ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಶ್ರಾವಣ ಮಾಸ ಶುಕ್ಲ ಪಕ್ಷ ಎರಡನೇ ಶುಕ್ರವಾರ ವರಮಹಾಲಕ್ಷ್ಮಿ ವ್ರತವನ್ನು ಆಚರಣೆ ಮಾಡ್ತೀವಿ. ಈ ಸಲ ನಮಗೆ ಆಗಸ್ಟ್ 16ನೇ ತಾರೀಕು ವರಮಹಾಲಕ್ಷ್ಮಿ ವ್ರತ ಬರ್ತಾ ಇದೆ. ಮುಖ್ಯವಾಗಿ ವರಮಹಾಲಕ್ಷ್ಮಿ ವ್ರತಕ್ಕೆ ಈ 5 ನೈವೇದ್ಯಗಳನ್ನು ತಾಯಿಗೆ ಸಮರ್ಪಣೆ ಮಾಡಿದ್ರೆ ನಮ್ಮ ಕೋರಿಕೆಗಳೆಲ್ಲ ನೆರವೇರುತ್ತೆ. ಮುಖ್ಯವಾಗಿ ಸಂತಾನ ಭಾಗ್ಯ ಬೇಕಾಗಿರುವಂಥವ್ರಿಗೆ ಒಂದು ಸಂತಾನ ಆಗಿರ್ಬೋದು, ಅಥವಾ ವರವನ್ನು ಹುಡುಕ್ತಾ ಇರುವಂಥವ್ರಿಗೆ ಒಂದು ಒಳ್ಳೆಯ ವರ ಆಗಿರ್ಬೋದು, ಅಥವಾ ಕೆಲಸ ಪದವಿಯ ಅನ್ವೇಷಣೆಯಲ್ಲಿ ಇರುವಂಥವ್ರಿಗೆ ಒಳ್ಳೆಯ ಕೆಲಸ ಆಗಿರ್ಬೋದು, ಅಥವಾ ನಿಮ್ಮ ಇಷ್ಟಾರ್ಥ ಏನಿದೆ ಮನೆ ಕಟ್ಸೋದಾಗಿರ್ಬೋದು, ಮನೆಯಲ್ಲಿ ಒಂದು ಆರ್ಥಿಕ ಅಭಿವೃದ್ಧಿ ಆಗಿರ್ಬೋದು, ಈ ರೀತಿ ನಿಮ್ಮ ಕೋರಿಕೆಗಳು ಖಂಡಿತವಾಗ್ಲೂ ನೆರವೇರುತ್ತೆ. ಇನ್ನು ಈ varamahalakshmi vrata ಗೃಹಿಣಿಯರು ಮಾಡೋದ್ರಿಂದ ಅವರ ಸೌಭಾಗ್ಯ ವರ್ಧನೆ ಆಗುತ್ತೆ, ವೃದ್ಧಿ ಆಗುತ್ತೆ, ಮನೆಯಲ್ಲಿ ಸಂಪತ್ತನ್ನೋದು ಹೆಚ್ಚಾಗುತ್ತೆ. ಆ 5 ನೈವೇದ್ಯಗಳು ಲಕ್ಷ್ಮೀ ದೇವಿಗೆ ಪ್ರಿಯವಾದದ್ದು ಯಾವುದು ಅಂತ ನೋಡೋಣ. ಅಷ್ಟಲಕ್ಷ್ಮಿಯರ ಒಂದು ಅನುಗ್ರಹದಿಂದ, ವರಮಹಾಲಕ್ಷ್ಮಿ ದೇವಿಯ ಕೃಪೆಯಿಂದ ಮನೆಯಲ್ಲಿ ಒಂದು ದೊಡ್ಡ ಅದ್ಭುತಗಳೇ, ಬದಲಾವಣೆಗಳೇ ಆಗುತ್ತೆ ಅಂತ ಹೇಳ್ಬೋದು. ಅದರಲ್ಲಿ ಮೊದಲನೇದು ಮೊಸರನ್ನ. ಹುಳಿ ಇಲ್ಲದೆ ಇರುವಂಥ ಮೊಸರನ್ನ ತೊಗೊಂಬಂದು ಶುದ್ಧವಾದ ಒಂದು ಮೊಸರನ್ನಕ್ಕೆ ಒಗ್ಗರಣೆಯನ್ನು ಹಾಕಿ ಉಪ್ಪು ಇಲ್ಲದೆ ಒಂದು ಮೊಸರನ್ನವನ್ನು ಮಾಡಿ ಲಕ್ಷ್ಮೀ ದೇವಿಗೆ ಅರ್ಪಣೆ ಮಾಡಿದ್ದೆ ಆದರೆ ಮನೆಯಲ್ಲಿ ಸಿರಿ ಸಂಪದಗಳು ವೃದ್ಧಿಯಾಗತ್ತೆ. ಮನೆಯಲ್ಲಿ ಯಾವುದೇ ಒಂದು ಕಲಹಗಳಿದ್ರೂ ಅದೆಲ್ಲ ನಿವಾರಣೆಯಾಗಿ ಸದಾ ಸುಖ, ಶಾಂತಿ, ನೆಮ್ಮದಿ ಅನ್ನೋದು ವೃದ್ಧಿಯಾಗುತ್ತೆ. ಇನ್ನು ಮನೆಯಲ್ಲಿ ಯಾವುದೇ ರೀತಿಯಾದ ನೆಗೆಟಿವ್ಸು, ಇವಿಲ್ಸ್ ಇದ್ದರೂ ಅದನ್ನೆಲ್ಲ ಹೊರಗಡೆ ಹಾಕೋದಕ್ಕೆ ತಾಯಿ ನಮಗೆ ಅನುಗ್ರಹವನ್ನು ನೀಡ್ತಾಳೆ. ಈ ಒಂದು ನೈವೇದ್ಯ ತುಂಬಾ ಮಹತ್ವ ಅಂತ ಹೇಳ್ಬೋದು. ಎರಡನೇದು ಅನ್ನದಿಂದ ಮಾಡಿರುವಂಥ ಪಾಯಸ. ಇದನ್ನು ನೀವು ಸಮರ್ಪಣೆ ಮಾಡಿದ್ದೆ ಆದರೆ ನೀವು ಕೋರ್ಕೊಂಡ ಪದವಿ ಏನಿದೆ ಅದು ನಿಮಗೆ ಖಂಡಿತವಾಗ್ಲೂ ಲಭ್ಯ ಆಗುತ್ತೆ. ಈ ಅನ್ನದ ಪಾಯಸಕ್ಕೆ ನೀರನ್ನು ಬೆರೆಸದೆ ಹಾಲಿನಿಂದ ಅನ್ನದ ಪಾಯಸವನ್ನು ಮಾಡಿ ದೇವಿಗೆ ಸಮರ್ಪಣೆಯನ್ನು ಮಾಡಬೇಕು. ಇದರಿಂದ ನೀವು ಇಷ್ಟಪಟ್ಟ ಒಂದು ಪದವಿ ನಿಮಗೆ ಸಿಗುತ್ತೆ, ಅದರ ಜೊತೆಗೆ ಇಷ್ಟಾರ್ಥಗಳು ಸಹ ನೆರವೇರುತ್ತೆ. ಮೂರನೇದು ಹರಿದ್ರಾನ್ನ ಅಂದರೆ ಪುಳಿಯೋಗರೆ. ಇದರಿಂದ ಮನೆಯಲ್ಲಿ ಗಂಡ ಹೆಂಡಿರ ಮಧ್ಯೆ ಯಾವುದೇ ಮನಸ್ತಾಪ, ಕಲಹಗಳು, ಭಿನ್ನಾಭಿಪ್ರಾಯ ಇದ್ದರೂ ಸಹ ಅದೆಲ್ಲ ತೊಲಗಿ ಹೋಗಿ ಸಂತಾನ ಭಾಗ್ಯವನ್ನು ಕೋರ್ಕೊಳ್ತಾ ಇರೋರಿಗೆ ಖಂಡಿತವಾಗ್ಲೂ ಒಂದು ಆ ಭಾಗ್ಯವನ್ನು ಸಹ ಆ ತಾಯಿ ನೆರವೇರಿಸ್ಕೊಡ್ತಾಳೆ. ಗಂಡ ಹೆಂಡತಿರ ಮಧ್ಯೆ ಯಾವುದೇ ಭಿನ್ನಾಭಿಪ್ರಾಯ ಇದ್ದರೂ ಅದೆಲ್ಲ ತೊಲಗಿ ಹೋಗಿ ಒಂದು ಅನ್ಯೋನ್ಯತೆ ಅನ್ನೋದು ಜಾಸ್ತಿ ಆಗುತ್ತೆ. ಮುಂದಿನದು ಖಾರ ಪೊಂಗಲ್. ಖಾರ ಪೊಂಗಲನ್ನು ನೈವೇದ್ಯವಾಗಿ ಸಮರ್ಪಣೆ ಮಾಡಿದ್ದೆ ಆದರೆ ಮನೆಯಲ್ಲಿ ಒಂದು ಅಭಿವೃದ್ಧಿ ಅನ್ನೋದು ಜಾಸ್ತಿ ಆಗುತ್ತೆ. ಮಕ್ಕಳ ಏಳಿಗೆನೂ ಸಹ ಅಭಿವೃದ್ಧಿನೂ ಸಹ ಉಂಟಾಗುತ್ತೆ. ಸಂತಾನ ಭಾಗ್ಯ ಕೋರ್ಕೊಳ್ತಾ ಇರೋರ್ಗೂ ಸಹ ಅದು ಸಹ ಒಂದು ನೆರವೇರುತ್ತೆ. ಮುಂದಿನ ಒಂದು ಐದನೇ ನೈವೇದ್ಯ ಅಂತ ಹೇಳಿದ್ರೆ ಗುಡಾನ್ನ ಅಥವಾ ಬೆಲ್ಲದನ್ನ ಅಂತ ಕರಿತೀವಿ. ತುಪ್ಪ, ಬೆಲ್ಲ, ಡ್ರೈ ಫ್ರೂಟ್ಸಿಂದ ಮಾಡಿರುವಂಥ ಈ ಬೆಲ್ಲದನ್ನವನ್ನು ತಾಯಿಗೆ ಸಮರ್ಪಣೆ ಮಾಡಿದ್ದೆ ಆದರೆ ಮನೆಯಲ್ಲಿ ಆರೋಗ್ಯ ಅನ್ನೋದು ವೃದ್ಧಿಯಾಗುತ್ತೆ. ದೀರ್ಘಕಾಲದಿಂದ ಯಾರಾದರೂ ಮನೆಯಲ್ಲಿ ಅನಾರೋಗ್ಯದಿಂದ ನರಳ್ತಾ ಇದ್ದರೆ ಅಂಥವ್ರಿಗೆ ಒಂದು ಆರೋಗ್ಯ ಅನ್ನೋದು ವೃದ್ಧಿಯಾಗುತ್ತೆ. ಮನೆಯ ಸದಸ್ಯರೆಲ್ಲರಿಗೂ ಆರೋಗ್ಯ ಭಾಗ್ಯ ಅನ್ನೋದು ಲಭಿಸುತ್ತೆ. ಈ 5 ನೈವೇದ್ಯಗಳಲ್ಲಿ ನಿಮಗೆ ಸಾಧ್ಯವಾದ 2-3 ನೈವೇದ್ಯಗಳನ್ನು ತಾಯಿಗೆ ಸಮರ್ಪಣೆ ಮಾಡಿದ್ದೆ ಆದರೆ ತುಂಬ ಒಳ್ಳೆಯ ಫಲಗಳನ್ನು ನೀವು ನಿಮ್ಮದಾಗಿಸ್ಕೊಳ್ಬೋದು. ಇನ್ನು ಮನೆಯ ಗೃಹಿಣಿಯರು, ಸುಮಂಗಲಿಯರು ನೆನೆಸಿದ ಕಡಲೆಯನ್ನು ತಾಯಿಗೆ ಸಮರ್ಪಣೆ ಮಾಡಿದ್ದೆ ಆದರೆ ಅವರ ಸೌಭಾಗ್ಯ, ಸುಮಂಗಲಿ ತತ್ವ ವೃದ್ಧಿಯಾಗುತ್ತೆ.
ಇನ್ನು ವರಮಹಾಲಕ್ಷ್ಮಿ ಹಬ್ಬದ ದಿನ ಕಳಶವನ್ನು ಇಟ್ಟು ವ್ರತ ಮಾಡುವಂಥವ್ರು, ಪದ್ಧತಿ ಇರುವಂಥವ್ರು ಕಳಶವನ್ನು ಇಟ್ಟು ಪೂಜೆಯನ್ನು ಸಲ್ಲಿಸ್ಬೋದು. ಕಳಶ ಇಡುವ ಪದ್ಧತಿ ಇಲ್ಲ ಅಂತ ಹೇಳೋರು ಲಕ್ಷ್ಮಿ ಫೋಟೋ ಅಥವಾ ವಿಗ್ರಹಕ್ಕೆ ಈ ರೀತಿ ಒಂದು ವ್ರತಾಚರಣೆಯನ್ನು ಮಾಡಿ ಫಲಗಳನ್ನು ಪಡಿಬೋದು. ಲಕ್ಷ್ಮಿಯ ಫೋಟೋ ಅಥವಾ ವಿಗ್ರಹಕ್ಕೆ ಅಥವಾ ಕಳಶಕ್ಕೆ ಲಕ್ಷ್ಮಿಯ ಒಂದು ಅಷ್ಟೋತ್ತರವನ್ನು ಹೇಳ್ತಾ ಕುಂಕುಮಾರ್ಚನೆಯನ್ನು ಮಾಡಿ ಲಕ್ಷ್ಮಿಯ ಅಷ್ಟಕವನ್ನು ಹೇಳಿ ನಂತರ ಲಕ್ಷ್ಮಿಯ ಗೀತೆಗಳನ್ನು ಹಾಡಿ ವ್ರತದ ಕಥೆಯನ್ನು ಓದಿ ಪೂಜೆಯನ್ನು ಸಲ್ಲಿಸ್ಬೋದು. ಇನ್ನು ನೈವೇದ್ಯದಲ್ಲಿ ಸಿಹಿ ತಿಂಡಿಯ ಜೊತೆಗೆ ವೀಳ್ಯದೆಲೆ, ಅಡಿಕೆ, ಹಣ್ಣುಗಳು, ಹಣ್ಣುಗಳಲ್ಲಿ ಮುಖ್ಯವಾಗಿ ದಾಳಿಂಬೆ ತಾಯಿಗೆ ತುಂಬಾ ಇಷ್ಟ. ಅವುಗಳನ್ನು ನೈವೇದ್ಯಕ್ಕೆ ಇಟ್ಟರೆ ತುಂಬ ಒಳ್ಳೆಯ ಫಲಗಳು ನಿಮಗೆ ಸಿಗುತ್ತೆ. ಹೂಗಳಲ್ಲಿ ದಾಸವಾಳದ ಹೂವು, ತಾವರೆ ಹೂವು ತಾಯಿಗೆ ತುಂಬಾ ಇಷ್ಟ. ನೀವು ಅಲಂಕಾರಕ್ಕೆ ಈ ಹೂಗಳನ್ನು ಬಳಸಿದ್ದೆ ಆದರೆ ತುಂಬಾ ಉತ್ತಮ. ಇನ್ನು ಸುಗಂಧ ಭರಿತವಾದ ಹೂಗಳು ಮಲ್ಲಿಗೆ, ಸಂಪಿಗೆ, ಬಿಳಿ ಬಣ್ಣದ್ದು, ಕೆಂಪು ಬಣ್ಣದ್ದು, ಹಳದಿ ಬಣ್ಣದ ಹೂಗಳು ಅಂದರೆ ತಾಯಿಗೆ ಇಷ್ಟ. ಇವುಗಳನ್ನು ಸಹ ಅಲಂಕಾರಕ್ಕೆ ಬಳಸಿದ್ದೆ ಆದರೆ ತುಂಬಾ ಉತ್ತಮ ಫಲಗಳನ್ನು ತಾಯಿ ಕೊಡ್ತಾಳೆ. ಯಾವುದೇ ಕಾರಣಕ್ಕೂ ನೀಲಿ ಬಣ್ಣದ ಹೂಗಳನ್ನು ಅಲಂಕಾರಕ್ಕೆ ಬಳಸಬೇಡಿ. ಹುಳಿಯಾಗಿರುವ ಹಣ್ಣುಗಳನ್ನು ಸಹ ನೀವು ನೈವೇದ್ಯಕ್ಕೆ ಇಡಬೇಡಿ. ತಾಯಿಗೆ ಇಷ್ಟವಾದ ನೈವೇದ್ಯ, ಹಣ್ಣುಗಳು, ಹೂಗಳನ್ನು ಸಮರ್ಪಣೆ ಮಾಡಿ ನಿಮ್ಮ ಇಷ್ಟಾರ್ಥಗಳು, ಕೋರಿಕೆಗಳೇನಿದೆ ಅದನ್ನು ತಾಯಿ ಖಂಡಿತವಾಗ್ಲೂ ನೆರವೇರಿಸಿಕೊಡ್ತಾಳೆ. ಎಲ್ಲರಿಗೂ ನಮಸ್ಕಾರ.